ರೈತರ ಮಕ್ಕಳ ಅದಾರ. ಯಾಕ ಅವ್ರಿಗೆ ನಮ್ ಕಷ್ಟ ಅರ್ಥ ಆಗೈತಿ. ಅವ್ರಿಗೆ ಅರ್ಥ ಆಗತ್ಕಿಂತ ರಾಜಕಾರಣಿಗಳಿಗೆ ಅರ್ಥ ಆಗೋತ್. ಈಗ ಪ್ರತಿಯೊಬ್ಬರ ಅರ್ಥ ಆಗಾಕೈತಿ ಎಲ್ಲರಿಗೆ. ಮೊನ್ನೆ ವಕೀಲರ ಸಂಘದವ್ರು ಬಂದ್ರು, ಬಾಯ್ಕೋಟ್ ಒಂದ್ ಗೋಕಾಕ್ ಕೋರ್ಟ, ಚಿಕ್ಕೋಡಿ ಕೋರ್ಟ ಮೂಲಿ ಬಾಯ್ಕೋಟ್ ಮಾಡಿ ಬಂದ್ರು. ನಮ್ಮ ರಾಯಬಾಗದವ್ರು ಹೋಗಿ ಸಹಕಾರ ಮಾಡಿ ಬಂದ್ರು, ಅವರು ಪಟ್ಟಿ ಕೊಟ್ರು, ಎಲ್ಲಾ ಮಾಡ್ರು. ಪ್ರತಿಯೊಂದು ಡಿಪಾರ್ಟ್ಮೆಂಟ್ ದವ್ರು ಎಲ್ಲಾರು ಕೂಡ ರೈತರು ಸಹಕಾರ ಮಾಡತ್ತಾರ. ಖರೆ ರಾಜಕಾರಣಿಗಳಂತೂ ಸಹಕಾರ ಮಾಡತ್ತಿಲ್ಲ. ಅವ್ರು ಬಹುಶಃ ಮಾಡ್ತಾರಲ್ಲೋ ಗೊತ್ತಿಲ್ಲ. ಫ್ಯಾಕ್ಟ್ರಿ ಮಾಲಕರು ಏನ್ ಮಾಡ್ಯಾರ ಗೊತ್ತೇನ? ನನ್ 4-4 ರೂಪಾಯಿ ಕೊಟ್ಟ ಕಿಶಿಂದ ಅವ್ರೆಲ್ಲ ಬುಕ್ ಮಾಡ್ಕೊಂಡ್ ಅಗದಿ ಯಾರು ಹೋಗೋದು ಬಿಡಪ್ಪ ನೋಡುನು, ಇವ್ರದಾರೆ ತಾಕತ್ ನೋಡುನು ಅಂತ ಅನ್ನತ್ತಾರ ಅವ್ರು. ಅವ್ರ ರೊಕ್ಕ ಕೊಟ್ಟು ತಾಕತ್ ತೋರ್ಸತ್ತಾರ. ನಾವು ಊಟ ಮಾಡೋನು ನಮ್ಮ ಮನ್ಯಾಗ, ಊಟ ಮಾಡಿ ಬಂದ್ ಕೂತ್ ತಾಕತ್ ತೋರ್ಸುನು. ಇದಕ್ಕೆ ಏನಂತೀರಿ ನೀವು? ಈಗ ಏನ್ ಅದಲ್ಲ ನೀವು ಈಗ ಆರೋಗ್ಯರಾಗಿ ಇವತ್ತು ಸ್ಟಾರ್ಟ್ ಮಾಡಿದೀವಿ, ಬರೀ ಒಂದ್ ತಾಸ ಆತು, ಅರ್ಧ ತಾಸ ಆತು, ಈಗ 100-200 ಮಂದಿ ಕೂಡಿರ್ಬೇಕು. ಇವತ್ತು ಸಾಯಂಕಾಲ ಒಳಗೊಂದು 5,000 ರಿಂದ 10,000 ಮಂದಿ ತೋರಿಸಿ ಕೂತ್ ಬಂದು ತೋರ್ಸುನು ಅವ್ರಿಗೆ ನಾವು ತಾಕತ್. ಯಾಕಾಗ ಇನ್ನೊಂದ್ ತಗ ಗುರ್ಲಾಪುರ್ ಕ್ರಾಸ್ ದೂರ ಆಗತ್ತೈತಿ ಕೆಲವೊಬ್ರಿಗೆ, ಹೋಗಾಕ ಅಸ್ತ ವ್ಯಸ್ತ ಆಕಿತ್ತು, ಗಾಡಿ ಎಲ್ಲ ಆಗ್ತಿತ್ತು, ಹೋಗೋಣ ಬ್ಯಾಡೋ ಅಂತ ಹಿಂಗ ಅನುಮಾನಿಸ್ತರು. ಈಗ ಹಾರೂಗೇರಿ ಅಂದ್ರೆ ಬಡ ಬಡ ಓಡಿ ಬಂದಾರ, ಇನ್ನ ಬರಾಕತ್ತಾರ ಹೋಗಿ. ಈಗ ಏನ್ ನೀವು ಅದಾರಲ್ಲ, ಈಗ ಬರೇ ಒಬ್ಬೊಬ್ರು ಒಂದ್ ನಾಲ್ಕ ನಾಲ್ಕು ಮಂದಿ ಫೋನ್ ಹಚ್ತಾರ ನೀವು. ಹಿಂಗ ಆರೋಗ್ಯರಾಗ ಐತಿ, ನಡ್ದೈತಿ, ಬಾಳ ಚಂದ ನಡ್ದೈತಿ, ಶಾಂತಿಯುತವಾಗಿ ನಡ್ದೈತಿ, ಏನ್ ದನಿಗಿಲ್ಲ, ಬಡದಾಟಿಲ್ಲ, ನಾವ್ ಏನು ಮಾಡಂಗಿಲ್ಲ. ಈಗೊಮ್ಮೆ ಸ್ವಾತಂತ್ರ್ಯ ಸಿಗೋಕ್ಕಿಂತ ಮೊದಲ ಏನ್ ಮಹಾತ್ಮ ಗಾಂಧಿ ಅವ್ರು ಮಾಡಿರಲ್ಲ, ಆ ಟೈಪ್ ನಮ್ಮದು ರೈತರ ಹೋರಾಟ ಅಂದ್ರೆ ಶಾಂತಿಯುತ ಹೋರಾಟ. ಯಾರಿಗೆ ಬಡಿಯಂಗಿಲ್ಲ, ಬೇಯಂಗಿಲ್ಲ, ಏನ್ ಅನ್ನಂಗಿಲ್ಲ, ಆಡಂಗಿಲ್ಲ. ತಾಪಾಗಿ ರಾಜಕಾರಣಿಗಳನ್ನ, ಫ್ಯಾಕ್ಟ್ರಿ ಮಾಲಕರನ್ನ ಎಡ ಮಂದಿನ ಬೇಯಾರ ನಾವು. ಉಳ್ದಾರ ಯಾರನ್ನ ಬೇಯಂಗಿಲ್ಲ, ಬಡಿಯಂಗಿಲ್ಲ, ಯಾಕೆ ಏ ಅನ್ನಂಗಿಲ್ಲ. ಯಾ ಗೌರ್ಮೆಂಟ್ ಆಫೀಸರ್ ಬರ್ಲಿ, ತಹಸೀಲ್ದಾರ್ ಬರ್ಲಿ, PSI ಅವ್ರು ಬರ್ಲಿ, CPI ಅವ್ರು ಬರ್ಲಿ, ಅವ್ರಿಗೆ ಅಗದಿ ಪದ್ಧತಿ ಸಮಾಧಾನ ಹೇಳಿ ನಮ್ಮ ಸಮಸ್ಯೆ ಹಿಂಗ ಐತಿ ಅಂತ ಹೇಳಿ ಮಾಡಿ ಕಳ್ಸುನು ಅವ್ರಿಗೆ. ಅವರು ನಮ್ಗೆ ಸಹಕಾರ ಮಾಡ್ಲಿ. ಇವತ್ತು ರವಿವಾರ ಐತಿ, ಆದಷ್ಟು ಏನು ಜನಸಂಖ್ಯೆ ಅದಲ್ಲ ಎಲ್ಲಾರು ಬರ್ರಿ. ಎಲ್ಲಾರು ಪ್ರತಿಯೊಬ್ರು 1 ಎಕರೆ ಇರೋಕತ್ ಕಬ್ಬು ಐತಿ ನಿಮ್ಮದು. 10 ಎಕರೆ, 20 ಎಕರೆ, 100 ಎಕರೆ ಇದ್ದಾರಂತೂ ಅದಾರ ಬಾಳ ಮಂದಿ. ಕಮ್ಮಿ ಅಂದ್ರೆ 1 ಎಕರೆ ಐತಿ. ಕಡೆಗೆ ಏನು ಹೊಲ ಇಲ್ಲಪ್ಪ ಅಂದ್ರೆ ಕಡೆ ಚಾರನೇ ಪಾಲನೆ ಮಾಡ್ರಿ ನಿಮ್ಗೆ ಅದ್ರಾಗ 10 ಟನ್ ಪಾಲಿಗೆ ಬರ್ತೈತಿ. 500 ರೂಪಾಯಿ ಟನ್ ಕೊಟ್ರೆ ನಿನಗೊಂದು 2-3 ಸಾವಿರ ಕಸದ ಒಂದು ಆಳಿನ ಪಗಾರ ಹೋಗಿ, ಒಂದು ಕಸ ಒಂದು ಟ್ರಿಪ್ ಕಸ ತೆಗಿತಿಲ್ಲ 1 ಎಕರೆದಾಗ, ಅದ್ರದೇ ಪಗಾರ ಹೋಗೈತಿ ನಿಮ್ಗೆ. ಎಲ್ಲಾರು ಸಹಕಾರ ಮಾಡ್ರಿ, ಎಲ್ಲಾರು ಹೆಚ್ಚಿನ ಜನಸಂಖ್ಯೆ ಆಗಿ ಬರ್ರಿ. ಬಂದ ಈಗ ಏನು ನಡ್ದೈತಿ, 4 ದಿವಸ ಆತಂತೂ ನಮ್ದು ಯಶಸ್ವಿಯಾಗೇ ನಡ್ದೈತಿ. ಅದನ್ನ ಕೆಡಿಸ್ಬೇಕಂತ ಯಾರ್ಯಾರೋ ಏನೇನೋ ಮಾಡ್ರ. ಒಂದೊಂದ್ ಕಾರ್ಖಾನೆಯವರ ಕಬ್ಬು ಕಡಿನೂ ಅಂದ್ರು, ಅವ್ರು ಏನ್ ಮಾಡ್ತಾರ ನೋಡುತ್ತೀವಿ ಅಂದ್ರು. ಒಬ್ಬ ಸ್ವತಃ ನಾನ ಒಬ್ಬ ಫೀಲ್ಡ್ ಬಾಯ್ ಒಬ್ಬ ಫೋನ್ ಹಚ್ಚಿದ್ದ, ಒಬ್ಬ ಟ್ರ್ಯಾಕ್ಟರ್ ಮಾಲಕ, ಯಡ್ರಾವ್ ಫ್ಯಾಕ್ಟ್ರಿ ಅವ. ಏ ಕಬ್ಬ ಕಡೀರಿಪ್ಪ ಎಂದ ಇವತ್ತು ನಾವೆಲ್ಲ ಫೈನಲ್ ಮಾಡಿದ್ವಿ ಅಂದ್ರು. ಇಲ್ರಿ ಗುರ್ಲಾಪುರದಾಗ ದೊಡ್ಡ ಸ್ಟ್ರೈಕ್ ನಡ್ದೈತಿ, ಹೆಂಗ್ ಕಬ್ಬ ಕಡಿ? ಏ ನಿಮ್ಮ ಟ್ರ್ಯಾಕ್ಟರ್ಗೆ ಏನಾದ್ರೂ ಟ್ರ್ಯಾಕ್ಟರ್ ಕೊಂಡ್ ಕೊಡ್ತು, ನಾವೆಲ್ಲ ಫ್ಯಾಕ್ಟರಿ ಹೊರತು ಕಬ್ಬ ಕಡ್ರಿ ಅಂದ. ಆಟ ತಾಕಿದ್ದಾವ್ ಯಾಕೆ ಫ್ಯಾಕ್ಟ್ರಿ ಬಂದ್ ಮಾಡಿ ನಡ್ಸ್ಲಿಲ್ಲ? ಯಾಕ ಕಡಿಬೇಕಿತ್ತ? ಕಡಿ ಸೇರ್ಸಿ ನಿಲ್ಸ್ಯಾರ, ಇನ್ನೂ ಉದಾಹರಣೆ ಸಾಕ್ಷಿ ಅದಾವ.
ಯಡ್ರಾವ್ ಫ್ಯಾಕ್ಟ್ರಿ ಹೇರ್ಸಿ ನಿಲ್ಸಿದ್ದ. ರೈತರ ತಾಕತ್ ಏನು ಅನ್ನೋದು ಗೊತ್ತಾತ್ಲ. ಇವ್ರು ರಾತಾರಾತ್ರಿ ಒಂದು ಚರ್ಚೆಗೆ ಮಾರ 30ನೇ ತಾರೀಕು ಕರೆ ಕೊಟ್ಟಿದ್ರು. 30ನೇ ತಾರೀಕ ಒಂದು ಸ್ಟ್ರೈಕ್ ಮಾಡ್ತಾರ, ಹೊತ್ತು ಮನಿಗೆ ಓಡಿ ಅವ್ರ ಮನಿಗೆ ಹೋಗ್ಕಾರು. ನಾಳೆ 31ನೇ ತಾರೀಕು ನಾವು ಫ್ಯಾಕ್ಟ್ರಿ ಚಾಲು ಮಾಡೋಣ ಅನ್ನೋ ದಿಮಾಕ್ದಾಗ ಇದ್ರು ಅವ್ರು. ಖರೆ ನಮ್ಮ ರೈತರು ಏನೈತಿ, ಮನುಷ್ಯನ ತಗೊಳಂಗಿಲ್ಲ, ತಗೊಳಂಗಿಲ್ಲ. ಒಮ್ಮೆ ತಗೊಂಡ್ರಂದ್ರ ಈಗ ಹೆಂಗ್ ನಡ್ದೈತ್ಲ, ಇಡೀ ಕರ್ನಾಟಕ ತುಂಬಾ ಎಲ್ಲಾ ನಡಿತೈತಿ ಅದು. ಈಗ ಬರೀ ನಮ್ ಬೆಳಗಾವದಾಗ ಒಂದ್ 10-20 ಜಾಗದಾಗ ಅಟ್ಟ, ಆ ಸರ್ಕಲ್ ಈ ಸರ್ಕಲ್ ಅಟ್ಟ ಇವತ್ತು ಬಂದ್ ಮಾಡ್ಯಾರ. ಇನ್ಕ ತಕ ನಿನ್ನಿನ್ ತಕ ಗುರ್ಲಾಪುರ ಕ್ರಾಸ್ ಒಂದೇ ಇತ್ತು. ಈಗ ಹುಕ್ಕೇರಿ, ಗೋಕಾಕ, ಹಾರೂಗೇರಿ ಕ್ರಾಸ, ಹಾರೂಗೇರಿ, ರಾಯಬಾಗ, ಅಥಣಿ, ಹಿಂಗ ಇನ್ನೆಲ್ಲ ಚೌಕ್ ಎಲ್ಲಾ ಕಡೆ ನಡ್ದೈತಿ ಇವತ್ತ. ನಾಳೆಗಂದ್ರ ಏನ್ ಪ್ರತಿ ಹಳ್ಳಿ ಹಳ್ಳಿಯಾಗ ನಡಿತೈತಿ. ಇವ್ರು ಯಾವ ಹೊರಗ್ ಬರ್ತಾನೋ ಏನ್ ಮಾಡ್ತಾನೋ, ರೈತರ ಬಿಲ್ ಘೋಷಣೆ ಆಗೋ ತಕ ಯಾರು ಹೊರಗ್ ಬರುವಂಗಿಲ್ಲ. ಹಿಂದೊಮ್ಮೆ ಕೊರೋನಾ ಬಂದ ಟೈಮ್ದಾಗ ಲಾಕ್ಡೌನ್ ಮಾಡಿರಲ್ಲ, ಈಗ ಆ ಲಾಕ್ಡೌನ್ ಮಾಡೋ ಪ್ರಸಂಗ ನಮಗ್ ಬಂದೈತಿ ರೈತರಿಗೆ. ಆಗ ಮೋದಿ ಅವ್ರು ಹೇಳ್ರು, ಲಾಕ್ಡೌನ್ ಮಾಡ್ರು, ಎಲ್ಲಾರು ನಿಮ್ ಮನ್ಯಾಗ ಕೂತ್ರಿ, ಜೀವ ಕಂಜ್ರಿ. ಈಗ ಅದಕ್ಕಿಂತ ಕೆಟ್ಟತ್ತಿದ ಒಬ್ರು ಹೋಕೈತಿ. ಈಗ ದೇಣೆ ಆತಂದ್ರ ರೈತರಿಗೆ ಈಗ ದೇಣೆ ಆಗಿ ಜೀವ ಹೋಗೋದಲ್ದ ಮತ್ ನಮ್ಮ ಒಬ್ರು ಹೋಕೈತಿ. ಅದಕ್ಕಾಗಿ ಏನ್ ಮಾಡ್ರಿ, ಎಲ್ಲಾರು ಈಗ ಏನ್ ಕುಡಿಯರ್ಲ, ಹಿಂಗ್ ಹೆಚ್ಚಿನ ಸಂಖ್ಯೆ ಕೂಡ್ರಿ, ರೈತರಿಗೆ ಸಹಕಾರ ಮಾಡ್ರಿ. ಇದೊಂದು ಸಲ ನೀವು ಮಾಡಿ ಕಿಸಿಂದ 50 ಪೈಸೆ ತಗೋರಿ, 1 ರೂಪಾಯಿ ತಗೋರಿ, ನೀವು ಲಾಭ ತಗೊಂಡ್ರ ಮುಂದಿನ ಸಲ ನೀವು ಹೇಳದ ಯಾವ ಫ್ಯಾಕ್ಟ್ರಿ ಅವ ಇದನ್ನ ಪೂಜೆನ ಮಾಡಂಗಿಲ್ಲ, ಚಾಲೂನು ಮಾಡಂಗಿಲ್ಲ. ರೈತರ ತಾಕತ್ ನೀವು ತೋರ್ಸೋ ಟೈಮಿಂಗ್ ಬಂದೈತಿ. ಈಗ ತಂದ್ ನೀವು ಒಂದು ತುದಿ ತಂದ್ ನಿಲ್ಸಿರಿ ಅದನ್ನ. ಈಗ ಬಂದೈತಿ. ಈಗ ಇವತ್ತು ಡಿಕ್ಲೇರ್ ಆಕೈತೋ ನಾಳೆ ಡಿಕ್ಲೇರ್ ಆಕೈತೋ ಗೊತ್ತಿಲ್ಲ. ಅದು ಡಿಕ್ಲೇರ್ ಆತಂತೇಳಿ ನೀವು ರೈತರಂತೂ ಗೆಲುವು ಅಂತೂ ಮುಟ್ಟೇರಿ. ಈಗ 50 ರೂಪಾಯಿ ಇದೇ ಅನ್ನಾರ ಹೇಳ್ರಿ. ಈಗ ಅನ್ನಾರ ಅಂದ ಮೊನ್ನೆ ಹಾರೂಗೇರಿ ಕ್ರಾಸ್ದಾಗ ಸ್ಟ್ರೈಕ್ ಮಾಡಿ ಟೈಮ್ದಾಗ ನೀವೇನೋ 10,000 50,000 ಲಕ್ಷ ಜನ ಏನ್ ಕೂಡ್ಲಾಗಿರಿ. ಒಂದ್ ಐದು ಇದ್ರ ಏನ್ ಗುರ್ಲಾಪುರ ಕ್ರಾಸ್ದಾಗ ಕೂಡದ್ಲ, ಅದ್ರ 5% ಜನ ಕೂಡಿದ್ರಿ ನೀವು, ಒಂದ್ 4-5 ಸಾವಿರ ಜನ. ಅಟ್ಕ DC ಅವ್ರು ಬಂದ್ರು, SP ಅವ್ರು ಬಂದ್ರು, ಎಲ್ಲಾರು ಓಡಿ ಓಡಿ ಬಂದ್ ಕಿಸಿಂದ ನಿಮ್ ಮನವಿ ಕೇಳ್ರು. 20ನೇ ತಾರೀಕಲ್ಲಿ ಬೆಳಗಾವಕ್ಕೆ ಬರ್ರಿ ಅಂದ್ರು. ಆ ದೂರ ಆಗಾಕೈತಿ, ಫ್ಯಾಕ್ಟ್ರಿ ತ್ರಾಸ ಆಗಾಕೈತಿ ಒಳಗ. 18ನೇ ತಾರೀಕು ಇಟ್ರು, ಅದ್ ಮತ್ತ್ 16 ತಾರೀಕು ಇಟ್ರು, ತೆಗೆದು ಚೇಂಜ್ ಮಾಡಿ 16ನೇ ತಾರೀಕು ಬರ್ರಿ, ನಿಮ್ದು ಏನಾರ ಮಾಡ್ತೀವಿ ಅಂತಂದು. ಅಲ್ಲಿ ರೈತರು ಏನೋ ನಮ್ಮ ರೈತರ ಆಸೆ ಇಟ್ಕೊಂಡು ಹೋದ್ರು. ಹೋಗೋಣ ಏನ್ ಮಾಡ್ರ, 50 ಪೈಸೆ 50 ರೂಪಾಯಿ ಕೊಡ್ತಂದ್ರ ಟನ್ನಿಗೆ. ಅದ ಕಿಲೋಕ್ 5 ಪೈಸೆ, ಟನ್ನಿಗೆ 50 ರೂಪಾಯಿ ಆತು. ಈ ನಮ್ಮ ರೈತರ ಯಾರೇ ಹಾದಿ ಮೇಲೆ ಭಿಕ್ಷೆ ಬಿಡೋದು 50 ರೂಪಾಯಿ ಕೊಟ್ಟು ಕಳಿಸ್ತಾರ ಅವ್ರು.
ರೂಪಾಯಿ 300 ರೂಪಾಯಿಲೆ ಕೊಡ್ತಾರೆ. ಆ ಹಿಂದಿನ 8 ದಿವ್ಸಲೇ ಮತ್ತ್ ಮೂರುವರೆ ಮಾಡ್ತಾರೆ. ಹಿಂಗ ರೈತರಿಗೆ ಶೇವಟ್ ತಕ 600 ರೂಪಾಯಿ ಮಳಿ ಮಾರ್ತಾರ ಅಂದ್ರ ಅವ್ರ ದರ ರೇಟ್ ಅವ್ರು ಫಿಕ್ಸ್ ಮಾಡೋರು. ಅಂದ್ರ ರೈತರ ದರ ಏನಾಗ್ತೈತಿ, ಇದು ಕುಡುದಂದ್ರ ಅವ್ರಿಗೆ ಬ್ಯಾಡ ಆಗ್ತೈತಿ. ಮತ್ತೆ ಏನ್ ಮಾಡ್ತಾರ್ರಿ, ಒಂದ್ ಫ್ಯಾಕ್ಟ್ರಿ ಕಟ್ರಿ ಅಂದ್ರ 4 ವರ್ಷನಾಗ ಮತ್ತೊಂದ್ ಫ್ಯಾಕ್ಟ್ರಿ ಕಟ್ಕೋತಾರ. ಹಾ, ಮತ್ತೆ ಏನೈತಿ, ಅವ್ರ ಹೆಂಗ್ ಫ್ಯಾಕ್ಟ್ರಿ ಕಟ್ಕೋತಾರ, ರೈತರ ಜೀವನದ ಮ್ಯಾಗ ಇದೆ ಎಲ್ಲ.
ನಮ್ಮದನಕ ಬೆಳಿಗ್ಗೆ ಅವ್ರ ಬೆಲೆ ಕೊಡಂಗಿಲ್ಲ. ಅವ್ರ ಸಕ್ರಿ ಮಾಡದಿದ್ರ ಫ್ಯಾಕ್ಟ್ರಿ ಚಾಲು ಆಯ್ತಂದ್ರ 35 ರೂಪಾಯಿಲಿ ಮಾರ್ತಾರು. ಫ್ಯಾಕ್ಟ್ರಿ ಬಂದ್ ಆಯ್ತಂದ್ರ ಲಗೆ 50 ರೂಪಾಯಿ ಮಾಡ್ತಾರು. ಆ ಫ್ಯಾಕ್ಟ್ರಿ ಅವ್ರಿಗೆ ಏನ್ ಅನ್ಸೈತಿ, ರೈತರು 4 ದಿವ್ಸ ಮಾಡ್ತಾರು, ಹೋಗ್ತಾರ ಮನಿಗೆ ಅತ್ತಾರ ಅವ್ರು. ಇದು ರೈತರ ಕುಲ ಜಾತಿ ಯಾವಾಗ ಬಿ ಹೋಗಂಗಿಲ್ಲ. ರೈತರಿಗೆ ಏನಾಗೈತಿ, ರೈತರ ಅಂದ್ರ ಅವ್ರಿಗೆ ಏನಾಗೈತಿ, ಒಂದ್ ಕಿರ್ಕೊಳ ಇದಾದಂಗ ಐತಿ.
ನೀವು ಮಾತಾಡಿ ನೋಡಿ, ನೀವು ಸಡ್ಲು ಬಿಡಬೇಡ ಅಂದ್ರೆ ನಮ್ಮ
ಫ್ಯಾಕ್ಟ್ರಿ ಅವ್ರಿಗೆ ಏನ್ ಅನ್ಸೈತಿ ಅಂದ ರೈತರು ಒಂದ್ 4 ದಿವ್ಸ ತಂಪು ಮಾಡ್ತಾರು, ಮನಿಗೆ ಹೋಗ್ಬಿಡ್ತಾರು, ಹಿಂಗ ಅನಸ್ತೈತಿ ಅವ್ರಿಗೆ. ರೈತರು ಒಂದ್ ತಲಿ ಕಟ್ಟಿ ಒಮ್ಮೆ ಬೆನ್ನಿ ಹತ್ರಿ ಅಂದ್ರ ನೀವು ಬಾಗಲ ಬಾಗಲ ಮುಚ್ಚಿ ಮನ್ಯಾಗ ಕೊಂಡ್ಬೇಕು ಫ್ಯಾಕ್ಟ್ರಿ ಅವ್ರು ಎಲ್ಲಾರು. ಯಾಕಂದ್ರ ಇದು ರೈತ ಸಲುವಾಗಿ ಮಾಡ್ಕದಿರಿ. ನಿಮಗೂ ಏನ್ ನಮ್ಮದ ರೈತ ನಿಮ್ಮದ ನಮ್ಮದೇನು ವೈರಿ ಇಲ್ಲ ಇದು. ಇದು ಸುಮ್ಮ ರೈತರಿಗೆ ಒಂದ್ ಜರ 4 ರೂಪಾಯಿ ಸಿಗಲಿ, ಅವ್ರ ಪಾಪ ಬೆವ್ರ ಸುರ್ಸಿ ರಾತ್ರಿ ಆಗಲಿ ದುಡದ ಮಾಡಿ ರಾತ್ರಿ ನೀರು ಉಣಿಸಿ ಎಲ್ಲಾ ಬೆಳೆಸ್ತಾರು. ರೈತರು ವರ್ಷ ತಕ ದುಡ್ಡು ಸಿಗಂಗಿಲ್ಲ, ನೀವು 4 ತಿಂಗಳದಾಗ ಎಲ್ಲ ಹುಡಿಸ್ತೀರಿ.
ಅಣ್ಣಗಳು ಏನ್ ಹೇಳ್ತಾರಂದ್ರ, ಕಬ್ಬ ನಾವು ಫ್ಯಾಕ್ಟ್ರಿ ಕಳಿಸ್ತೀರ, ಕಬ್ಬು ಫ್ಯಾಕ್ಟ್ರಿಗೆ ಹೋದ ಬಳಕ ಒಂದು ತಿಂಗಳಿಗೆ ನಮಗೆ ಬಿಲ್ ಹಾಕ್ತಾರ, ಕರೆಕ್ಟಾ? ಹ್ಞೂ ಅನ್ರಿ, ಹೌದಾ ಇಲ್ಲ? ಹಾ, ಮೂರ್ ಮೂರ್ ತಿಂಗಳು ಒಯ್ಯಾಕತ್ತಾರ ಅಥವಾ ಅಣ್ಣಗಳು ಹೇಳಾಕತ್ತಾರು. ನಾವಲ್ಲಿ ಬೂದಿ ತರಕ್ ಹೋಗಿ ಗೊತ್ತೈತನ್ರಿ, ಅದೇನೋ ಗೇಟ್ ಪಾಸ್ ಅತ್ತಾರಲ್ಲ, ಅದನ್ನ ತೂಕ ಮಾಡಿ ರೊಕ್ಕ ತುಂಬ್ಕೊಂಡ್ ಚೀಟಿ ತಂದ ಅದನ್ನ ವಾಚ್ ಮಾಡಿ ತೋರಿಸ್ಬಳಕ ಆ ಗಾಡಿ ಹೊರಗೆ ಬರ್ತಾನವ. ಅಣಕತಕ ಗಾಡಿ ಹೊರ ಬರಂಗಿಲ್ಲ ಹೊರ. ನಾವು ಕಬ್ಬ ಓಡ ತಿಂಗಳ ಗಂಟ್ಲೆ ಅಲ್ಲಿ ಬಿಲ್ ಬಿಟ್ಟ ಅದ್ರ ರೊಕ್ಕ ಎಲ್ಲ ಅವ್ರ ಏನ್ ಮಾಡ್ತ ಬಳಸ್ಕೊಂಡ್ ಹಿಂದ ವರ್ಷ ಅವ್ರು ಕೊಟ್ಟಾಗ ನಾವು ತಗೊಳ್ದ. ನಾ ಅವ್ರದ್ದು ಏನ್ರ ಹೊರಗ್ ಬಿಡ್ತಾರನ, ಏ ಇರ್ಲಿ ಬಿಡೋ ಮರ ನಾಳೆ ಕೊಡಕ್ಕೆ ಅಂತ ಹೇಳಿ ಒಂದ್ ತಿಂಗಳು ಬಿಟ್ಟು ಕೊಡಕ್ಕೆ ಹೋಗತ್ತಾರ. ಈಗ ನೋಡ್ರಿ, ಮಾನ್ಯ ಏನಾತು, ನಿರಾನ್ ಫ್ಯಾಕ್ಟ್ರಿ ಕಬ್ಬು ಹೋಗಿತ್ ನಮ್ಮದು, ಬಿಲ್ ಅಟ್ ಅರ್ಜೆಂಟ್ ಹಾಕ್ರಿ ಸಾಹೇಬ್ರಿಗೆ ಅಂತೀವಿ ನಾವು. ಒಂದ್ ಮದುವೆ ಕಾರ್ಡ್ ತೊಗೊಂಬರಿ, ಬಕ್ರೆ ದವಾಖಾನೆ ಸರ್ಟಿಫಿಕೇಟ್ ತೊಗೊಂಬರದು, ಇವನ್ ಸಂಬಂಧ ದವಾಖಾನೆ ಅಡ್ಮಿಟ್ ಆಗೋಣ ಮದ್ವಿ ಮಾಡೋಣ. ಇವನವನ್ ಏನ್ರ ಅಂತ ಹೇಳ್ತಾರಲ್ರಿ, ನಾವು ಕೊಟ್ಟದ ಕಬ್ಬಿಗೆ ಹಿಂಗ, ಅವ್ರು ಕೊಟ್ಟದಕ್ಕ ಮಳ್ಳಿ ಮಳ್ಳಿ ನೀರ ಮತ್ತದ ಭೂಮಿ ಲಾಭ ಅಂತ ಇಂಥದ್ ಏನ್ ತರಕ್ ಹೋಗಿರ್ ನೋಡ ಅಗಾವ. ಇಲ್ಲಿ ನಾವು ಮಾಲಕರ, ಅಲ್ಲಿ ಆಳುಗಳು ಇರ್ತಾರ. ಮತ್ತ ಇಲ್ಲ ನೀವೆಲ್ಲಾರು ರೈತರು ಒಂದ್ ಸ್ವಲ್ಪ ತಳ್ಕೊಂಡ್ಬೇಕಂತ ಹಿಂದಿನವ್ರ ಕಾರಣವ್ರು ಅವ್ರಿಗೂ ಬಾ ಅಂತೇಳಿ ಮುಂದೆ. ಎಲ್ಲಾರು ಒಟ್ಟು ತಳ್ಕೊಂಡ್ರಿ, ಒಟ್ಟು ರೈತರ ಭೂಮಿ ಮೇಲೆ ಕುಂಟ್ರೆ ಹೇಳ್ತಾನೆ. ಅಲ್ಲಿ ರಾಡ್ಯಾಗ ಬಿಸಿಲಾಗ ರೋಡ್ ಕಾದ್ರನು ಕೂತಾವ ನಮ್ಮ ರೈತರಲ್ಲಿ.
ಇವತ್ತು ಹಾರೂಗೇರಿಯಲ್ಲಿ ಏನು ಕುಡಿಯಲ್ಲ ನಮ್ಮ ರೈತರ, ಈ ಎಲ್ಲಾರು ಒಂದ್ ಸ್ವಲ್ಪ ಕಾಲ ಏನ್ ಮಾಡ್ರಿ, ಒಂದ್ ಸ್ವಲ್ಪ ಅಡಾಲಾಗಿ ಚಂದ ಹಿಂಗ್ಕೊಂಡ್ರಿ. ಯಾಕಂದ್ರ ನೋಡಾರಿಗೆ ಚಂದ ಕಾಣ್ಬೇಕ, ನಮ್ಮದ್ ನಾವು ಹೊಲಸು ಮಾಡಿ ಕಾಣ ಇದಾಗಬಾರ್ದು. ನೋಡಾರಿಗೆ ಚಂದ ಒಂದ್ ಸ್ವಲ್ಪ ಸ್ವಲ್ಪ ಹಿಂದ್ ಸ್ವಲ್ಪ ಚಂದ ಹಿಂಗ್ಕೊಂಡ್ರಿ. ಇವತ್ತು ಏನಾಗೈತಿ ಹಾರೂಗೇರಿಯಾಗ, ಇನ್ಕಾ ತಕ ಯಾರೋ ಒಂದ್ ನಾಲ್ಕು ಮಂದಿ ಕೂಡ್ತಿದ್ರು, ರೈತ ಸಂಘ ಟಾವೆಲ್ ಹಾಕೊಂಡ್ ಬರ್ತಿದ್ರು, ಸ್ಟ್ರೈಕ್ ಮಾಡ್ತಿದ್ರು. ಆಟ ಎಲ್ರ ಮಾಡಿ ಒಂದ್ ದಿವ್ಸ ಎರಡ್ ದಿವ್ಸ ಮಾಡಿ ಬಿಟ್ಟು ಓಡಿ ಹೋಗ್ತಿದ್ರು. ಅವ್ ಪಾಪ ಅವ್ರು ಯಾರು ಬೆಂಬಲ ಕೊಡುದಿಲ್ಲ ಹಾಕ್ಯಾರ, ಅವರು ಮಾಡಿ ಮಾಡಿ ಬ್ಯಾಸತ್ ಹೋಗ್ತಿದ್ರು. ಇವತ್ ಏನಾಗೈತಿ, ಪ್ರತಿಯೊಬ್ಬ ರೈತರ ಮನಸ್ಸಿನಾಗ ತನ್ನಿಂದ ತಾನ ಹುಟ್ಟೈತಿ ಅದ. ಯಾಕೆ ಹುಟ್ಟೈತಿಪ್ಪ ಅಂದ್ರೆ ಟ್ರ್ಯಾಕ್ಟರ್ ಏನ್ ಈ ನಮೂನಿ ಮಾಡಾಕತ್ತಾರಲ್ಲ, ಏನ್ ನಮ್ಮ ಕಬ್ಬ ಹೊಡಿದ, ಕಾಟ ಹೊಡಿದ, ಮತ್ತ ಇಂದ್ ಹೋದ್ರಂದ್ರ ಕಬ್ಬ 6 ತಿಂಗಳು ಕ್ವಾಟ್ರ್ ಕ್ವಾಟ್ರ್, 3 ತಿಂಗಳು ಕ್ವಾಟ್ರ್ ಕ್ವಾಟ್ರ್, ಒಮ್ಮೆ ಶಾಯಿಪ್ರಿಯ ಫ್ಯಾಕ್ಟ್ರಿಗೆ 8 ತಿಂಗಳು ಬಿಟ್ಟು ಬಿಲ್ ಬತ್. ರೈತರ ಪರಿಸ್ಥಿತಿ ಆಗಬಾರ್ದೇನ, ಇಂಥವೆಲ್ಲ ಬರಬಾರ್ದಂದ್ರ ರೈತರು ಈಗ ಏನ ನೀವು ಒಂದ್ 4 ದಿವಸ ಆತ್ ಏನ್ ಎಚ್ಚರಿಕೆ ಆಗಿರ್ಲ. ಈ 4 ದಿವಸಕ್ಕಿಂತ ಮೊದಲು ಇದ್ರ ಒಂದ್ ಕೆಲವೊಬ್ಬರು ಅವರು ಇದ್ರ ರೈತರು, ನಾವ್ ಇಲ್ಲ ಅನ್ನಂಗಿಲ್ಲ. ಈಗ ಏನ್ ಪ್ರತಿಯೊಬ್ಬರು ಮನುಷ್ಯನ ಬಾದ್ಲ ಇದು ಯಾವತ್ತೂ ನಿಮ್ ಮನುಷ್ಯನ ಉಳಿಬೇಕು ಹಿಂಗ. ಯಾಕಂತ ಕೇಳಿ ನಿಮ್ಮದ್ ನೀವ ವಿಶ್ವಾಸ ಮಾಡ್ಕೊಂಡು ನೀವು ಎಂದ ಯಾವ ರೈತ ಸಂಘದಾಗ ಎಂದ ಭಾಗವಹಿಸಿರಿ ಅವ್ರು ಒಂದ್ ನಾಲ್ಕಾರು ಮಂದಿನ ಬಿಟ್ರ. ಇವತ್ತಿಗೆ ನಿಮ್ಮದ್ ನೀವ ಯಾರು ಕರೆದಿಲ್ಲ, ನೀವು ಪೆಟ್ರೋಲ್ ಕೊಟ್ಟಿಲ್ಲ, ಏನ್ ಜೀಪ್ ಕೊಟ್ಟಿಲ್ಲ, ಕೈಲಿಂದ ಎಣ್ಣೆ ಹಾಕೊಂಡ್ ನಿಮ್ಮದ್ ನೀವ ಬಂದರಿ. ಇದಕ್ಕೆ ಬಹಳ ಖುಷಿ ಆಗೈತೆ, ರೈತರಿಗೂ ಖುಷಿ ಆಗೈತಿ, ಮುಂದಾಗಿ ಮಾಡಾತಾರಲ್ಲ ಅವ್ರಿಗೆ ಬಂತು ಬಹಳ ಖುಷಿ ಆಗೈತಿ. ಇದರಿಂದ ನಡುಕ ಯಾರಿಗೆ ಹುಟ್ಟೈತಿಪ್ಪ ಅಂದ್ರ ಫ್ಯಾಕ್ಟ್ರಿ ಮಾಲಕರಿಗೂ ನಡುಕ್ ಹುಟ್ಟೈತಿ, ಸರ್ಕಾರದವ್ರಿಗೂ ನಡುಕ್ ಹುಟ್ಟೈತಿ, ರಾಜಕಾರಣಿಗಳಿಗಂತೂ ಮೊದಲ ಹುಟ್ಟೈತಿ. ಈ ಟೈಪ್ ನೀವು ಜಾಗೃತರಾಗಿ ಜಾಣರಾದ್ರಂದ್ರ ಮುಂದಿನ ದಿನಮಾನದಾಗ ರೈತರೆಲ್ರಿ MLAಗಳು ಆದ್ರಂದ್ರ ಈಗ 50 ಪೈಸೆ 50 ಪೈಸೆ ಅಂತ ಅಣ್ಣ, 50 ಪೈಸೆ ಅಲ್ಲ, ನೀವು 50 ರೂಪಾಯಿ ತಗೋತೀರಿ ಒಂದು ಕಬ್ಬಿಗೆ, ಒಂದು ಟನ್ನಿಗೆ, ಒಂದು ಕ್ವಿಂಟಲ್ ಇದಾಗ ಒಂದು ಕಿಲೋಕ್ಕೆ 50 ರೂಪಾಯಿ ತಗೊಳ್ಳೋ ಪ್ರಸಂಗ ಬರ್ತೈತಿ. ಯಾಕಂದ್ರ ಇದರಿಂದ ಗೌರ್ಮೆಂಟ್ಗೂ ಒಂದು
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಜಯವಾಗಲಿ. ಕಬ್ಬಿನ ಬೆಲೆ ಸಿಗಲೇಬೇಕು, ಕಬ್ಬಿನ ಬೆಲೆ ಸಿಗಲೇಬೇಕು. ಇನ್ನು ಮುಂದಿನ ಸಲ ಫ್ಯಾಕ್ಟ್ರಿ ಮಾಲಕರು ಯಾರು ನಿಂತ್ರೆ ಒಬ್ಬರು ಓಟ್ ಹಾಕಂಗಿಲ್ರಿ. ಒಟ್ಟ ಫ್ಯಾಕ್ಟ್ರಿ ಚಿಕ್ಕಪ್ಪಂದೈತಿ ದೊಡ್ಡಪ್ಪಂದೈತಿ ಅಂದ್ರೆ ಅವ್ರಿಗೆ ಹಾಕಂಗಿಲ್ಲ. ಒಟ್ಟ ಫ್ಯಾಕ್ಟ್ರಿ ಮಾಲಕರು ಸರಿಯಾಗಿ ಬರ್ಬಿಡಂಗಿಲ್ಲ. ನಾವ ನಿಂತ ಒಟ್ಟ ಆರ್ಸಿ ಬಿಡ್ರಿ, ರೈತರ ನಿಲ್ಲುದ್ರಿನ. ಆ ಜಾತಿ ಈ ಜಾತಿ ಜಾತಿ ಪಂಗಡ ಏನಿಲ್ಲ ಇಲ್ಲಿ. ಒಟ್ಟ ಎಲ್ಲ ರೈತರು ಒಂದೇ ಜಾತಿ ಕುಲ ಐತಿ ಇಲ್ಲಿ. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಬಿಲ್ ಕೊಡ್ಲೇಬೇಕು, ಬಿಲ್ ಕೊಡ್ಲೇಬೇಕು.
ಯಾರಪ್ಪಂದ ಏನೈತಿ ಕಬ್ಬು ನಮ್ಮದೈತಿ, ಯಾರಪ್ಪಂದ ಏನೈತಿ ಕಬ್ಬು ನಮ್ಮದೈತಿ. ರೈತರ ಹೋರಾಟಕ್ಕೆ ಜೈ ಜವಾನ್, ಜೈ ಜವಾನ್. ಮತ್ತೆ ಯಾರು ಮಾತಾಡೋರಿದ್ರೆ?